ನನ್ನ ಮಾವ ನನ್ನ ಮೇಲೆ ಅದೆಷ್ಟು ಪ್ರೀತಿನ ಇಟ್ಕೊಂಡಿದ್ದಾರೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಪ್ರೀತಿಸಿದವರು ಸಾಯ್ತಾರೆ ವಿನಃ ಪ್ರೀತಿ ಯಾವ ಕಾರಣಕ್ಕೂ ಸಾಯಲ್ಲ ಅಂತ. ಅದು ನನ್ನ ಮಾವನ ನೋಡಿದ ಮೇಲೆ ನನಗೀಗ ಅರ್ಥ ಆಯ್ತು. ಅಗ್ರಜಂ, ನೀನ್ ಯಾಕೋ ಇಲ್ಲಿಗೆ ಬಂದೆ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರಟು ಹೋಗು ಇಲ್ಲಿಂದ.
Cool cool down Kavitha, cool down. ಯಾಕೆ ಯಾಕೆ ಈ ರೀತಿ ಚೀರಿಕೊಂಡು ಭಯಪಟ್ಟುಕೊಳ್ಳುತ್ತಿರುವಿ? ಭಯದ ಭೀತಿಯನ್ನೇ ಹೊಡೆದು ಓಡಿಸುವ ಈ ಛಲದಂಕಮಲ್ಲ ನಿನ್ನ ಬಳಿ ಇರುವಾಗ ಭಯದ ಅಪರ ನಿನಗೇಕೆ?
ನೋಡು ಅಗ್ರಜ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ನನ್ನ ಮಾವಂದ್ರು ಇಲ್ಲ. ಒಂದು ವೇಳೆ ನೀ ಬಂದಿರೋ ವಿಷಯ ನನ್ನ ಮಾವನಿಗೆ ಏನಾದ್ರೂ ಗೊತ್ತಾಗಿದ್ದೆ ಆದ್ರೆ ಎಲ್ಲಿ ನಡೆಯುವುದು ರಣರಂಗವೇ ನಡೆದು ಹೋಗುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಹೊರಟು ಹೋಗು ಇಲ್ಲಿಂದ.
ರಣರಂಗ. ಕವಿತಾ, ರಂಗಮಂಚಪಕ್ಕೆ ಸಿದ್ಧವಾಗಿ ಬಂದಿರುವ ಈ ಅಗ್ರಜನಿಕ ರಣರಂಗದ ಮಾತುಗಳನ್ನಾಡಿದ್ರ ಸುಮ್ಮನೆ ಬಿಟ್ಟು ಹೋಗ್ತಾನ ಅಂತ ತಿಳ್ಕೊಂಡಿದ್ದೀಯಾ?
ಏಯ್, ಮನೆಯಲ್ಲಿ ಯಾರಿಲ್ಲದ ಸಮಯ ಸಾಧಿಸಿ ಒಂಟಿ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡ್ಲಿಕ್ಕೆ ಬಂದಿದ್ಯಾ ಆದ್ರೆ ಅತ್ಯಾಚಾರ ಮಾಡುವ ನಿನ್ನಂಥವನ ಕಣ್ಣ ನಿನ್ನ ಕರುಳನ್ನೇ ಕತ್ತರಿಸುವ ಹೆಣ್ಣು ಹುಲಿ ನಾನು ಆಗಬೇಕಾಗತ್ತೆ. ತೊಲಗೋ ಇಲ್ಲಿಂದ, ತೊಲಗಿಲ್ಲಿಂದ.
ಹುಲಿ, ಹೆಣ್ಣು ಹುಲಿ. ಕವಿತಾ, ಹೆಣ್ಣು ಹುಲಿ ನಾನು ಎಂದು ಬಂದ ನಿನ್ನಂತ ಎಷ್ಟೋ ಹೆಣ್ಣು ಹುಲಿಗಳನ್ನ ಹಿಂಡಿ ಸಿಪ್ಪೆ ಮಾಡಿ ಮುಳ್ಳು ಮುಚ್ಚಿಸಿರುವಾಗ ನಿನ್ನಂತ ಹೆಣ್ಣು ಹುಲಿ ನನ್ನನ್ನೇನು ಮಾಡಲಾರದು. ನೋಡು, ಸುಮ್ಮನೆ ಈ ನಿನ್ನ ಮದ ತುಂಬಿದ ದೇಹವನ್ನ ನನಗೆ ಅರ್ಪಿಸಿದರೆ ಸರಿ, ಇಲ್ಲವಾದ್ರ ಹಸಿದುಕೊಂಡ ಸಿಂಹದಂತೆ ಮೈ ಮೇಲೆ ಎರಗಿ ನನ್ನ ಕಾಮದೇಹವನ್ನು ಈಡೇರಿಸಿಕೊಳ್ಳಬೇಕಾಗುತ್ತದೆ. ಎಚ್ಚರ!
ಏಯ್, ಮತ್ತ ಬಾಯಿನ ಕೊರಳು ಒಬ್ಬನಿಗೆ ಕೊಟ್ಟು ದೇಹವನ್ನು ಮತ್ತೊಬ್ಬರಿಗೆ ಒಪ್ಪಿಸ್ಲಿಕ್ಕೆ ನಾನೇನೋ ಸೂಳೆ ಅಲ್ಲ. ಗರತಿ ಹೆಣ್ಣು ಕಣೋ, ಗರತಿ ಹೆಣ್ಣು. ನೀನು ನಿಮ್ಮಪ್ಪನಿಗೆ ಹುಟ್ಟಿದ ಮಗನೇ ಆಗಿದ್ರೆ ಹೋಗ ಇಲ್ಲಿಂದ, ಹೊರಟು ಹೋಗ ಇಲ್ಲಿಂದ.
ಈ ಗಂಡಸಿನ ಹುಟ್ಟಿನ ಬಗ್ಗೆ ಹಗುರವಾಗಿ ಮಾತನಾಡಿದ್ದೆ ಆದರೆ ಗುಟ್ಟಾಗಿ ನಿನ್ನ ಜುಟ್ಟನ್ನು ಹಿಡಿದು ಅಟ್ಟಕ್ಕೇರಿಸಿ ಮೆಟ್ಟ ಹಾಸದಿಂದ ನಿನ್ನನ್ನು ನಟ್ಟಿ ಮನೆಗೆ ಹೋಗಬೇಕಾದೀತು. ಎಚ್ಚರ!
ಯಾಕೆ ಎಚ್ಚರ ಎಚ್ಚರ ಅಂತ ಬಡ್ಕೊಳ್ತಾ ಇದೀಯೋ? ಇನ್ನೊಂದು ಮಾತು ನಿನ್ನ ಮಾಯಲ್ಲಿ ಬಂದಿದೆ ಆದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ. ನಿನಗೆ ಅಷ್ಟೊಂದು ಕಾಮದ ತೀಟೆ ಹೆಚ್ಚಾಗಿದ್ರೆ ಯಾವ್ದಾದ್ರೂ ಬೀದಿ ನಾಯಿ ಹತ್ರ ಹೋಗಿ ತೀರಿಸ್ಕೋ ಈ ನಿನ್ನ ಗಂಡಸ್ತನವನ್ನ. ಅದನ್ನ ಬಿಟ್ಟು ಒಂಟಿ ಹೆಣ್ಣಿನ ಮೇಲೆ ಬಂದಿದ್ದೆ ಆದ್ರೆ ಸುಮ್ಮನೆ ಇದ್ದವಳು ಸುನಾಮಿ ಆಗ್ಬೇಕಾಗಿತ್ತು. ಎಚ್ಚರ.
ಅಲ ಸೊಕ್ಕಿನ ಶಿಖಾಮಣಿ, ಸುಮ್ಮನೆ ಇದ್ದಂತೆಲ್ಲ ನಿನ್ನ ಮಾತು ಮಿತಿ ಮೀರುತ್ತಿದೆಯಲ್ಲ. ಅರೆಗಾಯ ಮಾಡಿಕೊಂಡ ನಾಗರ ಹಾವು ತನ್ನ ವೈರಿಯನ್ನು ಹುಡುಕಿಕೊಂಡು ಹೋದಂತೆ ಹಿಂದೊಂದು ದಿನ ನೀನು ನನ್ನ ಕಾಮದಾಹವನ್ನು ಈಡೇರಿಸದೆ ಹಾಗೇ ಬಂದ ನಿನ್ನನ್ನು ಇಂದು ಹುಡುಕಿಕೊಂಡು ಬಂದಿದ್ದೇನೆ. ಸುಮ್ಮನೆ ಸರಸದ ಲಾಭಕ್ಕೆ ಸಿದ್ಧಳಾಗು.
ದಯವಿಟ್ಟು ನನ್ನನ್ನು ಏನು ಮಾಡಬೇಡ. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ಬಿಟ್ಬಿಡು ನನ್ನನ್ನ.
ಹೊತ್ತುಕೊಂಡ ಹೋದ ಸೀತೆಯನ್ನು ಹಾಗೆ ಬಿಟ್ಟು ಬಿಡಲಿಕ್ಕೆ ನಾನೇನು 10 ತಲೆ ರಾವಣನಲ್ಲ. ಸಿಕ್ಕ ಸಿಕ್ಕ ನಿನ್ನಂತ ನಾರ್ಯರ ಸೀರೆಯನ್ನು ಸೆಳೆದು ನನ್ನ ಕಾಮದಾಹವನ್ನು ಈಡೇರಿಸಿಕೊಳ್ಳುವ ಮದ ತುಂಬಿದ ಗಜರಾಜ ಈ ಅಗ್ರಜ. Come on! Kavita, ಇಂದು ನಿನ್ನ ಬಾಳಿನಲ್ಲಿ ಕತ್ತಲೆ ಕವಿದಂತಾಯಿತು. ಕಮರಿದ ಈ ನಿನ್ನ ಎಂಜಲ ಎಡೆಯನ್ನು ನಿನ್ನ ಗಂಡನಾಗುವ ಆ ಶಿವರುದ್ರನಿಗೆ ಅರ್ಪಿಸಿ ಆಗಿರುವ ಗಾಯವನ್ನು ಮರೆತು ಬಾಳುತ್ತೀಯೋ ಅಥವಾ ಸ್ಮಶಾನದ ದಾರಿಯನ್ನೇ ಹಿಡಿಯುತ್ತೀಯೋ? ಶಿವರುದ್ರ, ಹಿಂದೊಂದು ದಿನ ನಾನು ನಿನಗೆ ಮಾತು ಕೊಟ್ಟಂತೆ ಇನ್ನು ನಿನ್ನ ಪ್ರೇಮದ ಅಡಗೆಯನ್ನು ರೆಕ್ಕೆಗಳನ್ನು ಕಿತ್ತು ತಿಂದು ಹಾಕಿ ನನ್ನ ಗಂಡಸ್ತಿಕೆಯನ್ನು ತೋರಿಸಿ ಬಂದಿದ್ದಾಯಿತು ಮಗನ. ಇನ್ನು ಮುಂದೆ ಈ ಭೂಮಿ ಮೇಲೆ ನನ್ನ ಎದುರು ಹಾಕೊಂಡು ಅದು ಹೇಗೆ ಬದುಕ್ತೀಯ ಬದುಕು ನಾನು ನೋಡೇ ನೋಡ್ತೇನೆ.